ಈ ಅಸ್ಪೃಶ್ಯರು ಅನ್ನೋದು ಹೇಗಿತ್ತು ಅಂತಂದ್ರೆ ಭಯಾನಕವಾಗಿರುವಂಥ ಒಂದು ದೊಡ್ಡ ವರ್ಗವಾಯಿತು. ಅದರ ಪರಿಣಾಮ ಇತರೆ ಹಿಂದೂಗಳು, ಅವರು ಬ್ರಾಹ್ಮಣರಿರ್ಬೋದು, ಕ್ಷತ್ರಿಯರಿರ್ಬೋದು, ವೈಶ್ಯರಿರ್ಬೋದು ಮತ್ತು ಶೂದ್ರರೂ ಕೂಡ ಅಸ್ಪೃಶ್ಯ ವರ್ಗ ಅಂತಂದ್ರೆ ಅವರನ್ನು ಮುಟ್ಟಿಸ್ಕೊಳ್ಬಾರ್ದು ಅಂತ ಮಾಡಿಬಿಟ್ರು. ಮುಟ್ಟಿಸ್ಕೊಳ್ಬಾರ್ದು ಅನ್ನೋದು ಎಲ್ಲಿವರೆಗೂ ಆಗಿತ್ತು ಅಂತಂದ್ರೆ ನನಗೆ ಆಶ್ಚರ್ಯ ಅನ್ಸುತ್ತೆ ಕೆಲವೊಂದ್ಸಲ ಕೇಳುವಾಗ, ನಾವು ಹಿಂಗೆಲ್ಲ ಇದ್ವಾ ಅಂತ ಅನ್ಸುತ್ತೆ ಕೆಲವೊಂದ್ಸಲ. ಸತಾರಾದ ಮಹಾರಾಜ ಸತಾರಾದ ಮಹಾರಾಜ ಶಿಕ್ಷಣ ಪಡ್ಕೋಬೇಕು ಅಂತಂದಾಗ ಶೂದ್ರನಾಗಿರುವ ಮಹಾರಾಜ ಶಿಕ್ಷಣ ಹೆಂಗ್ ಪಡ್ಕೋಬಹುದು ಅಂತ ಅವನಿಗೆ ಎಲ್ಲರೂ ಆಗ್ರಹ ಮಾಡಿದ್ರಿಂದ ರಾತ್ರಿ ಕದ್ದು ಮುಚ್ಚಿ ಶಿಕ್ಷಣ ಪಡಿಬೇಕಾದ ಪರಿಸ್ಥಿತಿ ಬಂದಿತ್ತು ಅಂತ, ಹಂಗ್ ನಿರ್ಮಾಣ ಆಗಿತ್ತು ಅಂತ. ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷರು ಪೂನಾದಲ್ಲೊಂದು ಸಂಸ್ಕೃತ ಕಾಲೇಜ್ ಶುರು ಮಾಡಿದ್ರಂತೆ. ಸಂಸ್ಕೃತ ಕಾಲೇಜ್ಗೆ ಎಲ್ರಿಗೂ ಮುಕ್ತ ಅವಕಾಶ ಕೊಡ್ತೀವಿ ಅಂತ ಅವ್ರು ಹೇಳಿದಾಗ ಆ ಸಂಸ್ಕೃತ ಕಾಲೇಜನ್ನ ಗಲಾಟೆ ಮಾಡಿ ಮುಚ್ಚಿಸಲಾಯಿತು. ಮುಚ್ಚಿಸಲಾದ ಮುಚ್ಚಿಸಿದವರೆಲ್ಲರೂ ಕೂಡ ಮೇಲ್ವರ್ಗದವರು. ಯಾಕೆ ಅಂತಂದ್ರೆ ಇದಕ್ಕೆ ದಲಿತರು ಎಲ್ಲ ಬಂದು ಅವರು ತುಳಿತಕ್ಕೊಳಗಾದವರು, ಅಸ್ಪೃಶ್ಯರು ಬಂದು ಅವರು ಸಂಸ್ಕೃತ ಕಲ್ತರೆ ನಮ್ಮ ಸಂಸ್ಕೃತ ಮೈಲಿಗೆ ಆಗುತ್ತೆ ಅಂತ ಭಾವ ಇದ್ದಿರ್ಬೋದು. ವಿಚಿತ್ರ ಅನ್ಸುತ್ತೆ ಕೆಲವೊಂದ್ಸಲ, ಆದ್ರೆ ನಾವು ಸ್ವೀಕಾರ ಮಾಡಬೇಕು ಅಷ್ಟೇ. ಎಲ್ಲ ಜಾತಿಯವರಿಗೂ ಬ್ರಿಟಿಷರು ಒಂದು ರೂಲ್ ತಗೊಂಡು ಬಂದ್ರು. ಅದಾದ್ಮೇಲೆ ಎಲ್ಲ ಜಾತಿಯವರಿಗೂ ಶಿಕ್ಷಣ ಕೊಡ್ತೀವಿ ಅಂತ ಯಾರು ಸ್ಕೂಲ್ ತೆರೆದಿರ್ತಾರೋ ಅವ್ರಿಗೆ ಮಾತ್ರ ಅನುದಾನ, ಉಳಿದವ್ರಿಗೆ ಅನುದಾನ ಇಲ್ಲ ಅಂತ. ಹಿಂಗಾಗಿ ಎಲ್ಲ ಜಾತಿಯವರಿಗೂ ಶಿಕ್ಷಣ ಕೊಡದೇ ಇರುವಂತ ಒಂದು ಜಾತಿಯವರನ್ನ ಮಾತ್ರ ಆರಿಸ್ಕೊಂಡು ಮಾಡುವಂತ ಶಿಕ್ಷಣ ಸಂಸ್ಥೆಗಳೆಲ್ಲ ಮುಚ್ಚಿ ಹೋದ್ವು. ಧರ್ಮಪಾಲ್ಜಿ ಇದನ್ನ ಗುರುಕುಲಗಳನ್ನು ಮುಚ್ಚಲಿಕ್ಕೆ ಅಂತಾನೆ ಬ್ರಿಟಿಷರು ಮಾಡಿದಂತ ನಿಯಮ ಅಂತ ಹೇಳ್ತಾರೆ. ಇದಕ್ಕೆ ಪೂರಕವಾಗಿ ಜೋಡಿಸಿದ್ದು ಅಂತ ಧರ್ಮಪಾಲ್ಜಿ ಒಂದು ಬೇರೆನೇ ವಾದ ಇಡ್ತಾರೆ. ಅವ್ರು ಹೇಳ್ತಾರೆ, ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರು ಭಾರತದಲ್ಲಿರುವಾಗ ಬಳ್ಳಾರಿಯಲ್ಲಿ ಸ್ಕೂಲ್ ನಡೀತಾ ಇತ್ತು. ಆ ಸ್ಕೂಲ್ನಲ್ಲಿ ಪಾಠ ಮಾಡ್ಲಿಕ್ಕಿದ್ದಂತ ಅನೇಕ ಮೇಷ್ಟ್ರುಗಳು ಬೇರೆ ಜಾತಿಯವರು, ಬ್ರಾಹ್ಮಣರಲ್ಲ. ಅಧ್ಯಯನಕ್ಕೆ ಅಂತ ಬರ್ತಿದ್ದ ವಿದ್ಯಾರ್ಥಿಗಳು ಕೂಡ ಬ್ರಾಹ್ಮಣರು ತುಂಬಾ ಕಡಿಮೆ, ಅದರಲ್ಲಿ ಬೇರೆ ಜಾತಿಯವರೇ ತುಂಬಾ ಇರ್ತಿದ್ರು ಅನ್ನುವಂಥ ವಾದವನ್ನು ಅವ್ರು ಮುಂದಿಡ್ತಾರೆ. ಏನೇ ಇದ್ರೂ ಸಾಧಾರಣವಾಗಿ ಬ್ರಿಟಿಷರು ಈ ಥರದೊಂದು ನಿಯಮ ತಂದರು ಅನ್ನೋದನ್ನ ಬಹಳ ಜನ ಒಪ್ಕೊಳ್ತಾರೆ. ಸೋಷಿಯಲ್ ಮತ್ತು ಪೊಲಿಟಿಕಲ್ ಮೂವ್ಮೆಂಟ್ ಒಂದು ಶುರುವಾಯಿತು ಇದರ ವಿರುದ್ಧ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಭಾರತದ ಏನು ಅಂತಂದ್ರೆ, ಯಾವ್ದಾದ್ರೂ ಈ ತರದ ಕೆಡಕು ಅಂತ ಅನ್ಸಿದ್ರೆ ಒಳಗಿನಿಂದಲೇ ಒಂದು ಸೋಷಿಯಲ್ ಮೂವ್ಮೆಂಟ್ ಶುರುವಾಗುತ್ತೆ. ಅಂಥದ್ದೊಂದು ಮೂವ್ಮೆಂಟ್ ಭಾರತದಲ್ಲಿ ಶುರುವಾಯಿತು. ರಾನಡೆಯವರು, ಅಗರ್ಕರ್ರು, ಭಂಡಾರ್ಕರ್ರು ಇವರೆಲ್ಲರೂ ಆ ಮೂವ್ಮೆಂಟ್ ಅನ್ನ ತೆಗೆದುಕೊಂಡು ಹೋದ್ರು. ಎರಡೂ ಪಾಳೆಯದ ನಡುವೆ, ಸೋಷಿಯಲ್ ಮೂವ್ಮೆಂಟ್ ಮಾಡೋರ ನಡುವೆ, ಪೊಲಿಟಿಕಲ್ ಮೂವ್ಮೆಂಟ್ ಮಾಡೋರ ನಡುವೆ ದೊಡ್ಡ ಘರ್ಷಣೆ ನಡೀತಾ ಇತ್ತು. ಯಾರು ಏನ್ ಮಾಡಬೇಕು, ಸೋಷಿಯಲ್ ಮೂವ್ಮೆಂಟ್ ಹಿಂಗ್ ಹೋಗ್ಬೇಕಾ, ಪೊಲಿಟಿಕಲ್ ಮೂವ್ಮೆಂಟ್ ಫಸ್ಟಾ, ಮೊದಲು ಸ್ವಾತಂತ್ರ್ಯ ಪಡ್ಕೊಂಡು ಆಮೇಲೆ ಅಸ್ಪೃಶ್ಯರ ಸಮಸ್ಯೆ ನಿವಾರಣೆ ಮಾಡಬೇಕಾ, ಅಥವಾ ಮೊದಲು ಅಸ್ಪೃಶ್ಯರ ಸಮಸ್ಯೆ ನಿವಾರಣೆ ಮಾಡಿಯೇ ಸ್ವಾತಂತ್ರ್ಯ ಪಡಿಬೇಕಾ, ಇವೆಲ್ಲದರ ಚರ್ಚೆ ದೊಡ್ಡದಾಗಿ ನಡೀತಿತ್ತು. ಆಗ ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಆ ಜೀವವನ್ನ ಬಾಬಾ ಸಾಹೇಬ್ ambedkar ಅಂತ ಗುರುತಿಸೋದು ಅಂತ. ನಾನು ಯಾಕೆ ಇಷ್ಟು ಹೇಳಿದಂದ್ರೆ ಪರಿಸ್ಥಿತಿ ಹಿಂಗಿತ್ತು, ಸುತ್ತಲಿನ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ ಎಲ್ಲವೂ ಅವರಿಗೆ ಪ್ರತಿಕೂಲವಾಗಿರುವಂಥ ವಾತಾವರಣ ಇದ್ದಾಗಲೇ ಬಾಬಾ ಸಾಹೇಬ್ ambedkar Baba Saheb ambedkar ಹುಟ್ಟಿದ್ದು.
ಅವರ ತಂದೆ ರಾಮ್ಜಿ ಸಕ್ಪಾಲ್, ತಾತ ಮಾಲೋಜಿ ಸಕ್ಪಾಲ್. ಮಾಲೋಜಿ ಸಕ್ಪಾಲ್ ಅವರು ಮಿಲಿಟರಿಯಲ್ಲಿದ್ದವರು. ಹೀಗಾಗಿ ಅವರ ತಂದೆ ರಾಮ್ಜಿ ಸಕ್ಪಾಲ್ ಕೂಡ ಮಿಲಿಟರಿಯ ಪರಿಸ್ಥಿತಿಯಲ್ಲೇ ಬೆಳ್ಕೊಂಡು ಬಂದವರು. ಮಿಲಿಟರಿಯಲ್ಲಿ ಇದ್ದಿದ್ರಿಂದ ಇವ್ರಿಗೊಂದು ಲಾಭ ಏನಾಯ್ತು ಅಂತಂದ್ರೆ ಕಡ್ಡಾಯ ಶಿಕ್ಷಣ ಇತ್ತು ಇವರಿಗೆ. ಮಿಲಿಟರಿಯಲ್ಲಿ ಯಾರಿರ್ತಾರೋ ಅವರ ಮಕ್ಕಳು ಕಡ್ಡಾಯವಾಗಿ ಅಧ್ಯಯನ ಮಾಡಬೇಕು ಅನ್ನುವಂಥ ಶಿಕ್ಷಣ ಇದ್ದಿದ್ರಿಂದ ಮಹಾರಾಷ್ಟ್ರದ ಕೊಂಕಣ್ ಪ್ರಾಂತದ ಅಂಬಾವಾಡೆಯಲ್ಲಿ ಹುಟ್ಟಿದಂಥ ಈ ಪುಟ್ಟ ಹುಡುಗನಿಗೆ, ರಾಮ್ಜಿ ಸಕ್ಪಾಲ್ರ ಹದಿನಾಲ್ಕನೆಯ ಮಗನಿಗೆ ಎಲ್ಲ ಥರದ ಶಿಕ್ಷಣಕ್ಕೆ ಬೇಕಾಗಿರುವ ವ್ಯವಸ್ಥೆ ಇತ್ತು. ಅವರ ತಂದೆ ಕೂಡ ತುಂಬ, ನನಗೆ ನಾನು ಕೆಲವೊಂದು ಸಂಗತಿಗಳನ್ನು ನಿಮ್ಗೆ ಹೇಳ್ತೀನಿ. ಬಾಬಾ ಸಾಹೇಬರನ್ನ ಅಸ್ಪೃಶ್ಯ ಅಂತ ನಾವು ಯಾವತ್ತಾದ್ರೂ ಗಣಿಸ್ಲಿಕ್ಕೆ ಯಾವ ರೀಸನ್ ಇದೆ ಅಂತ ನೀವು ಗಮನಿಸಿ, ಉಳಿದಿದ್ದನ್ನ ಆಮೇಲೆ ಚರ್ಚೆ ಮಾಡ್ಬೋದು ನಾವು. ಅವರ ತಂದೆ ಎಂಥ ಧರ್ಮಭೀರುಗಳು ಅಂತಂದ್ರೆ, ಸದಾ ಧರ್ಮಚಿಂತನೆಯಲ್ಲಿ ಉಳ್ಳವರು ಅಂತಂದ್ರೆ, ಅವರು ತಮಗೆ ತಾವು ಕಬೀರ ಪಂಥದವರು ಅಂತ ಕರ್ಕೊಳ್ತಿದ್ರು. ಜಾತ್ ಪತ್ ಥೋಡೋ ಅಂತ ಹೇಳಿ ಯಾವ ಕಬೀರರು ಹೇಳ್ತಿದ್ರೋ ಆ ಕಬೀರ ಪಂಥದವರು ತಾವು ಅಂತ ಹೇಳ್ಕೊಳ್ತಾ ಇದ್ರು. ಅವರ ಮನೆಯಲ್ಲಿ ಸಂಸ್ಕಾರ ಹೇಗಿತ್ತು ಅಂತಂದ್ರೆ, ಎವ್ರಿ ಈವ್ನಿಂಗ್ ಮನೆಯ ಅಷ್ಟು ಜನ, ಉಳಿದ ಐದು ಜನ ಮಕ್ಕಳು, ಗಂಡ ಹೆಂಡತಿ ಎಲ್ಲ ಕೂತ್ಕೊಂಡು ಭಜನೆ ಮಾಡಬೇಕಾಗಿತ್ತು. ಭಜನೆಯ ಸಂಸ್ಕಾರ ಇತ್ತು. ಪಾರಾಯಣ ಮಾಡ್ತಿದ್ರು ಎವ್ರಿ ನೈಟ್. ತಂದೆ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಅವರು ರಾಮಾಯಣ ಮಹಾಭಾರತ ಓದಬೇಕಿತ್ತು. ಬಾಬಾ ಸಾಹೇಬ್ರು ಹೇಳ್ತಾರೆ, ಕೆಲವು ಶ್ಲೋಕಗಳನ್ನ ನಮ್ಗೆ ಹೇಳಲಿಕ್ಕೆ ಹೇಳೋರು. ಯಾವ್ದಾದ್ರು ಶ್ಲೋಕವನ್ನ ತಪ್ಪು ಹೇಳಿದ್ರೆ ನನ್ನ ತಂದೆ ಕಿರಿಕಿರಿ ಆಗ್ತಿತ್ತು, ಅದನ್ನು ಸರಿ ಮಾಡಿಸಿ ಹೋಗ್ತಿದ್ರು ನಮ್ಮ ಹತ್ರ ಅಂತ. ಬಾಬಾ ಸಾಹೇಬರು ಉದ್ದಕ್ಕೂ ತಮ್ಮ ಪತ್ರಿಕೆಗಳಲ್ಲಿ ತುಕಾರಾಮರ ಅಭಂಗಗಳ ಕುರಿತಂತೆ ಎಲ್ಲ ಅಭಂಗಗಳನ್ನ ಉಲ್ಲೇಖ ಮಾಡ್ತಾರೆ. ಗೀತೆಯ ಸಾಲುಗಳನ್ನ ಹಾಗಾಗೆ ಉದ್ಧೃತ ಮಾಡ್ತಾರೆ. ಎಲ್ಲಿಂದ ಬಂತು ಅಂತ ಕೇಳಿದ್ರೆ ನನ್ನ ತಂದೆಯಿಂದ ಕೇಳಿದ್ದು ನಾನು ಅಂತ ಹೇಳ್ತಾರೆ. ಬಾಬಾ ಸಾಹೇಬರಿಗೆ ರಾಮಾಯಣ ಮತ್ತು ಮಹಾಭಾರತ ಕೇಳಿಸಿದ್ಯಾರು ಅಂತಂದ್ರೆ ಅವ್ರ ತಂದೆ. ಬಾಬಾ ಸಾಹೇಬರು ಇವರೆಲ್ಲ ಇವೆಲ್ಲವನ್ನೂ ತಿಳ್ಕೊಂಡಿದ್ದಂತ ಸಂಸ್ಕಾರವಂತ ಹುಡುಗ ಅಂತ. ಮಿಲಿಟರಿ ಡಿಸಿಪ್ಲಿನ್ ಮನೆಯಲ್ಲಿತ್ತು. ಹೇಗೆ ಮಿಲಿಟರಿ ಡಿಸಿಪ್ಲಿನ್ ಇತ್ತು ಅದೇ ತರದ ಡಿಸಿಪ್ಲಿನ್ ಮನೆ ಇತ್ತು. ಮತ್ತು ಅವರ ತಂದೆ ಅಸ್ಪೃಶ್ಯ ಕುಟುಂಬ ಅಂತ ನಾವು ಕರಿತೀವಲ್ಲ, ಎಂದಿಗೂ ಮಾಂಸಾಹಾರ ಮಾಡಿದವರಲ್ಲ, ಮದ್ಯಪಾನ ಮಾಡಿದವರಲ್ಲ. ಅಸ್ಪೃಶ್ಯತೆಗೆ ಒಂದು ಕಾರಣ ಕೊಡುವಂತ ಮೇಲ್ವರ್ಗದವರ ಒಂದು ರೀಸನ್ ಏನಿದೆ ಅಂತಂದ್ರೆ, ಅವರು ತುಂಬಾ ಕೊಳಕಾಗಿರ್ತಾರೆ, ಇವ್ರ ಮನೆ ತುಂಬಾ ಸಂಸ್ಕಾರವಂತ ಮನೆ. ಎರಡನೇದು, ಅವರು ಮಾಂಸಾಹಾರಿಗಳಾಗಿರ್ತಾರೆ, ಇವ್ರು ಯಾವತ್ತೂ ಮಾಂಸವನ್ನು ಮುಟ್ಟಿದವರಲ್ಲ ಅವ್ರ ಫ್ಯಾಮಿಲಿನಲ್ಲಿ, ಅವರ ತಂದೆಯ ಕಾಲದಲ್ಲಿ. ಆನಂತರ ಮದ್ಯಪಾನ ಯಾವತ್ತೂ ಮಾಡಿದವರಲ್ಲ. ಯಾವ ಲೆಕ್ಕಕ್ಕೆ ಯಾವ ಲೆಕ್ಕಕ್ಕೆ ಅಸ್ಪೃಶ್ಯತೆ ಅಂತ ನಾವು ಏನೇನು ಕಾರಣ ಹೇಳ್ತೀವೋ ಅದು ಯಾವುದೂ ಇಲ್ಲ ಅಂತ. ತಂದೆ ಎಷ್ಟರ ಮಟ್ಟಿಗೆ ಪ್ರಭಾವಿಯಾಗಿದ್ರು ಅಂತಂದ್ರೆ, ಮಹಾತ್ಮ ಪುಲೆಯವರ ಸಂಪರ್ಕ ಇತ್ತು. ಅವತ್ತಿನ ದಿನಗಳಲ್ಲಿ ರಾನಡೆಯವರ ಸಂಪರ್ಕ ಕೂಡ ಅವರಿಗಿತ್ತು. ಮುಂದೆ ಅವರೊಂದು ಮಿಲಿಟರಿಯಲ್ಲಿ ನಡೆದಂತ ಯಾವುದೋ ಒಂದು ಹೋರಾಟಕ್ಕೆ ರಾನಡೆಯವರೇ ಪತ್ರವನ್ನ ಬರ್ಕೊಟ್ಟಿದ್ರು. ಅದು ಬಾಬಾ ಸಾಹೇಬರಿಗೆ ಆಮೇಲೆ ಸಿಕ್ಕು. ಬಾಬಾ ಸಾಹೇಬರು ರಾನಡೆಯವರ ಬಗ್ಗೆ ತುಂಬಾ ಗೌರವದಿಂದ ಮಾತನಾಡ್ತಾರೆ. ನನ್ನ ತಂದೆಗೂ ಅವ್ರಿಗೂ ಸಂಪರ್ಕ ಇತ್ತು ಅಂತ ಅವರು ತುಂಬಾ ಪ್ರೀತಿಯಿಂದ ಹೇಳ್ಕೊಳ್ತಾರೆ. ಆದರೆ ಅಂಥ ಬಾಬಾ ಸಾಹೇಬರನ್ನು ಕೂಡ, ಇಂಥ ಪರಿವಾರದಿಂದ ಬಂದ ಬಾಬಾ ಸಾಹೇಬರನ್ನು ಕೂಡ ಅಸ್ಪೃಶ್ಯತೆಯ ಪಿಡುಗು ಬಿಡಲಿಲ್ಲ. ನಮ್ಗೆ ಗೊತ್ತಿರುವಂತ ಅನೇಕ ಘಟನೆಗಳನ್ನ ನಾನು ರಿಪೀಟ್ ಮಾಡ್ತೀನಿ ಅಂತ ಅನಿಸ್ಬೋದು, ಬಟ್ ಕೇಳೋಣ ಯಾಕೆ ಅಂತಂದ್ರೆ, ಬಾಬಾ ಸಾಹೇಬರಲ್ಲಿ ಜಾತೀಯತೆಯ ಕುರಿತಂತೆ ಎವಾಲ್ವ್ ಆಗಿರುವಂತ ಚಿಂತನೆಗಳಿಗೆ ಇವೆಲ್ಲವೂ ಹೇಗೆ ಪ್ರಭಾವವಾಯಿತು ಅಂತ ಅರ್ಥ ಮಾಡ್ಕೊಂಡಾಗ ಮಾತ್ರ ಅವರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ.
ನನಗೆ ದರಾ ಬೇಂದ್ರೆಯವರ ಕವನಗಳನ್ನು ಓದುವಾಗ ಅರ್ಥನೇ ಆಗ್ತಿರ್ಲಿಲ್ಲ. ನಾನು ಅನ್ಕೊಳ್ತಿದ್ದೆ, ಈ ಕವನ ಎಲ್ಲ ಯಾಕೆ ಇಟ್ಟಿದ್ದಾರಪ್ಪ ಅಂತ. ನಾನು ನಾನು ಹೈಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಅವ್ರ ಕವನಗಳಿರ್ತಿದ್ವು. ನೂಲಲ್ಲಿ ಯಾಕ ಚೆನ್ನಿ, ನೂಲಲ್ಲಿ ಯಾಕ ಚೆನ್ನಿ ಅಂತ ಒಂದು ಕವನ ಇತ್ತು. ನಾನು ಏನಪ್ಪ ಇಂಥ ಕವನ ಎಲ್ಲ ಹಾಕಿದ್ದಾರೆ ಅಂತ ನಿಜವಾಗ್ಲೂ ತುಂಬಾ ತಲೆ ಕೆಡ್ಸ್ಕೊಂಡವನಲ್ಲ ಅದ್ರ ಬಗ್ಗೆ. ಆದರೆ ಅವರ ಜೀವನ ಓದಿದ ನಂತರ ಗೊತ್ತಾಯ್ತು ಪ್ರತಿಯೊಂದು ಪದದಲ್ಲೂ ಎಷ್ಟೊಂದು ತೂಕ ಇದೆಯಪ್ಪ ಅಂತ. ಅವರ ನೋಡುವ ದೃಷ್ಟಿಕೋನ ಅರ್ಥ ಆದ್ಮೇಲೆ, ಅವರ ಅಂತರಂಗ ಅರ್ಥ ಆದ್ಮೇಲೆ, ಅವರ ಭಾವವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆದ್ಮೇಲೆ ಪ್ರತಿ ಸಾಲು ಕೂಡ ಇದು ನಮ್ಗೆ ಹೇಳಲಿಕ್ಕೆ ಹೊರಟಿರೋದು ಬೇರೆನೋ ಇದೆ ಅಂತರಂಗದಲ್ಲಿ ಅಂತ ಅನಿಸ್ಲಿಕ್ಕೆ ಶುರುವಾಗ್ತಿತ್ತಲ್ಲ, ಅದು ಅವರನ್ನು ಅರಿತುಕೊಂಡ ಮೇಲೆ ಗೊತ್ತಾಗೋದು ಅಂತ. ಬಾಬಾ ಸಾಹೇಬರನ್ನ ಅರಿತ ನಂತರವೇ ನಮ್ಗೆ ಇದು ಕೂಡ ಅರ್ಥ ಆಗೋದು ಅಂತ ನಾನು ಭಾವಿಸ್ತೀನಿ. ಹೀಗಾಗಿ ಕೆಲವು ಘಟನೆಗಳನ್ನು ಉಲ್ಲೇಖ ಮಾಡ್ತೀನಿ. ಮೊದಲನೇದು, ಬಾಬಾ ಸಾಹೇಬರು ಚಿಕ್ಕನ್ನಲ್ಲಿ ಹೇರ್ ಕಟಿಂಗ್ ಸಲೂನಿಗೆ ಹೋಗಿದ್ರೆ ಅವರು ಕೂದಲು ಕಟ್ ಮಾಡ್ತಿರ್ಲಿಲ್ಲ. ಅಪವಿತ್ರ ಆಗುತ್ತೆ, ಮೈಲಿಗೆ ಆಗುತ್ತೆ ಅಂತ. ಏನು ಮೈಲಿಗೆ ಆಗುತ್ತೆ? ಬಾಬಾ ಸಾಹೇಬರ ಮೈಲಿಗೆ ಆಗೋದಲ್ಲ, ಅವರ ಕೂದಲನ್ನು ಮುಟ್ಟಿದ್ರೆ ಇವನ್ ಕತ್ರಿ ಮೈಲಿಗೆ ಆಗತ್ತೆ ಅಂತ ಕೂದಲು ಕಟ್ ಮಾಡ್ತಿರ್ಲಿಲ್ಲ ಅವ್ರಿಗೆ. ಮನೇಲಿ ಅವ್ರ ಅಕ್ಕ ಕೂದಲು ಕಟ್ ಮಾಡ್ಬೇಕಾಗ್ತಿತ್ತು ಬಾಬಾ ಸಾಹೇಬರಿಗೆ. ಇದು ಬಾಲ್ಯದ ಅನುಭವಗಳು. ಆದ್ರೆ ಆ ಹುಡುಗನಿಗೆ ಆಗ ಗೊತ್ತಾಗ್ತಿರ್ಲಿಲ್ಲ, ಮನೆಯಲ್ಲೇ ಎಲ್ಲರೂ ಕಟಿಂಗ್ ಮಾಡಿಸ್ಕೊಳ್ತಾರೆ ಅಂತ ಆ ಹುಡುಗ ಭಾವಿಸಿದ್ದ. ಆದ್ರೆ ಒಂದಿನ ತಂದೆ ಮಸೂರ್ನಲ್ಲಿದ್ರು, ಈ ಮಕ್ಕಳು ಅಣ್ಣ ಮತ್ತು ತಮ್ಮ ಇಬ್ರು ಸತಾರದಲ್ಲಿದ್ದವರು. ರಜೆಗೆ ತಂದೆಯನ್ನು ನೋಡ್ಬೇಕು ಅಂತ ಹೊರಟ್ರು. ಆದ್ರೆ ತಂದೆಗೆ ಹೇಳಿದ್ರು, ತಂದೆ ರೈಲ್ವೆ ಸ್ಟೇಷನ್ಗೆ ಬರೋದು ತಡ ಆಯ್ತು, ಅಥವಾ ಅವತ್ತಿನ ದಿನಗಳಲ್ಲಿ ಹೇಳಿದ ತಕ್ಷಣ ಬರೋದಕ್ಕೆ ವಾತಾವರಣ ಏನಿರ್ಲಿಕ್ಕೆ ಸಾಧ್ಯ ಹೇಳಿ. ಈ ಹುಡುಗರು ರೈಲ್ವೆ ಸ್ಟೇಷನ್ ಇಳಿದ್ರು, ತಂದೆ ಬರಲಿಲ್ಲ, ಏನ್ ಮಾಡಬೇಕು ಅಂತ ನೋಡಿದ್ರು. ಕೊನೆಗೆ ಅಲ್ಲಿರುವಂಥ ಟಿ ಟಿಯನ್ನು ಮಾತನಾಡಿಸಿ ನಮ್ಗೊಂದು ಎತ್ತಿನ ಬಂಡಿನೋ ಕುದುರೆ ಗಾಡಿನೋ ಒಂದು ಬುಕ್ ಮಾಡ್ಕೊಡಿ ಅಂತ ಕೇಳಿದ್ರು. ಆ ಟಿ ಟಿ ಮಾತಾಡಿಸಿ ವ್ಯವಸ್ಥೆ ಮಾಡಿಕೊಟ್ರು. ಕುದುರೆ ಗಾಡಿಯನ್ನು ಕೂರಿಸ್ಕೊಂಡ. ಇನ್ನೇನು ಹತ್ತಬೇಕಾದ್ರೆ ಅನುಮಾನ ಬಂತು ಅವನಿಗೆ. ತುಂಬಾ ಚಂದದ ಡ್ರೆಸ್ನಲ್ಲಿದ್ದಂಥ ಈ ಹುಡುಗರು ಅವನು ಏನೂ ತಿಳ್ಕೊಳ್ಳಿಲ್ಲ, ಹತ್ತಿಸ್ಕೊಳಕ್ ಹೋದ. ಡೌಟ್ ಬಂದು ಯಾವ ಜಾತಿ ಅಂತ ಕೇಳಿದ. ಇವರು ಮಹಾರು ಅಂದ ತಕ್ಷಣ ನಿಮ್ಮನ್ನು ಕರ್ಕೊಂಡು ಹೋಗಲ್ಲ ಅಂತ ಕುದುರೆ ಗಾಡಿ. ಇವ್ರು ಕೆಳಗೆ ನಿಂತರು, ಏನ್ ಮಾಡ್ಬೇಕಪ್ಪ, ಡಬಲ್ ದುಡ್ಡು ಕೊಡ್ತೀವಿ, ಅವನಂದ ಕರ್ಕೊಂಡು ಹೋಗೋದಿಲ್ಲ. ಮತ್ತೆ ಏನ್ ಮಾಡ್ಬೇಕು ಅಂದ್ರೆ ಒಂದೇ ಒಂದು ಕೆಲಸ ಮಾಡಿ, ಎತ್ತಿನ ಗಾಡಿ ನೀವೇ ಹೊಡಿಬೇಕು, ಈ ಗಾಡಿ ಏನಿದೆಯೋ ನೀವೇ ಹೊಡ್ ಓಡಿಸ್ಕೊಂಡು ಹೋಗ್ಬೇಕು, ನೀವೇ ಕೂತ್ಕೋಬೇಕು, ನಾನು ಪಕ್ಕದಲ್ಲಿ ನಡ್ಕೊಂಡು ಬರ್ತೀನಿ ಅಷ್ಟೇ ಅಂತ. ಏನೂ ಗೊತ್ತಿಲ್ಲದೆ ಈ ಹುಡುಗರು ಪಾಪ ಆ ಬಂಡಿಯನ್ನು ನಡೆಸ್ಕೊಂಡು ಹೋಗಿ, ಆ ಬಂಡಿಯನ್ನು ತಗೊಂಡು ಹೋಗಿ ಆ ಊರಲ್ಲಿ ಇಳಿದು ಹೋಗೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಟ್ಟಿತ್ತು ಅವರಿಗೆ. ಯಾಕೆ ಅಂತಂದರೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆರಾಮಾಗಿ ಬಂಡಿಯಲ್ಲಿ ಮಲ್ಕೊಂಡು ಹೋಗ್ಬೇಕಾಗಿದ್ದ ಇಬ್ಬರು ಮಕ್ಕಳು ತಾವು ಅಸ್ಪೃಶ್ಯರು ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಅವ್ರಿಗೆ ಬೇಕಾಗಿರುವಂಥ ಸಪೋರ್ಟ್ ಸಿಗಲಿಲ್ಲ. ನೆನ್ಪಿಟ್ಕೊಳ್ಳಿ, ಈ ಜಾಗದಲ್ಲಿ ನಮ್ಮನ್ನು ನಾವು ಇಮ್ಯಾಜಿನ್ ಮಾಡ್ಕೊಳ್ತಾ ಹೋಗೋಣ, ಆಗ ಗೊತ್ತಾಗುತ್ತೆ ಬಾಬಾ ಸಾಹೇಬರ ಆಕ್ರೋಶ ಯಾಕೆ ಹೀಗೆ ಅಂತ. ಬಾಬಾ ಸಾಹೇಬರು ಶಾಲೆಗೆ, ಚಿಕ್ಕ ಹುಡುಗ ಸ್ಕೂಲಿಗೆ ಹೋಗಿದ್ದಾರೆ. ಸ್ಕೂಲ್ನಲ್ಲಿ ಅವರಿಗೆ ಒಂದಿನ ಮೇಷ್ಟ್ರು ಕರೆದ್ರು, ಯಾರು ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀರಾ ಬನ್ನಿ ಅಂತ. ಹುಡುಗ ಎದ್ದು ಬಂದ, ನಾನು ಸಾಲ್ವ್ ಮಾಡ್ತೀನಿ ಅಂತ. ಮೇಷ್ಟ್ರು ತಗೋ ಅದು ಬರಿಯಲ್ಲಿ ಅಂತ. ಹಂಗೆ ಹೇಳಿದ ತಕ್ಷಣ ಉಳಿದ ಹುಡುಗರು ಗಾಬರಿಯಾಗಿ ನೋಡಿದ್ರು, ಏನಪ್ಪ ಇವನು ಅಲ್ಲಿಗೆ ಹೋಗ್ತಿದ್ದಾನೆ ಅಂತ ದಬ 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 ಓಡಿದ್ರು. ಮೇಷ್ಟ್ರಿಗೂ ಯಾಕೆ ಓಡ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಅವರ ಬ್ಲ್ಯಾಕ್ ಬೋರ್ಡಿನ ಹಿಂಭಾಗದಲ್ಲಿ ಒಂದಷ್ಟು ಊಟದ ಡಬ್ಬಿಗಳಿದ್ವು, ದಬ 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 ಎಲ್ಲ ತಗೊಂಡು ಬಂದ್ರು, ಸರ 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 ಹೇಳ್ಕೊಂಬಂದ್ರು. ಮೇಷ್ಟ್ರಿಗೆ ಹೇಳಿದ್ರು ಯಾಕೆ ಅಂತ, ಇವನು ಅಸ್ಪೃಶ್ಯ, ಇವನ್ ಬ್ಲ್ಯಾಕ್ ಬೋರ್ಡ್ ಹತ್ರ ಹೋಗ್ಬಿಟ್ರೆ ನಮ್ಮ ಊಟ ಡಬ್ಬಿಗೆ ಅವಮಾನ ಆಗ್ಬಿಡುತ್ತೆ ಅಥವಾ ಅದಕ್ಕೆ ಮೈಲಿಗೆ ಆಗ್ಬಿಡುತ್ತೆ, ಹಿಂಗಾಗಿ ನಾವು ಅವನು ಮುಟ್ಟಿದ್ದ, ಅವ್ನ ಹತ್ರಕ್ಕೆ ಹೋಗಿದ್ದು, ನಾವು ಮುಟ್ಟಿದ್ದನಲ್ಲ, ಅವನ ಹತ್ರಕ್ಕೆ ಹೋಗಿದ್ದ ಆ ಡಬ್ಬಿಯಲ್ಲಿ ನಾವು ಹೆಂಗ್ ಊಟ ಮಾಡೋದು ಅಂತ ಹೇಳ್ಕೊಂಡ್ ಬಂದಿದೀವಿ ಅಂತ. ಮೇಷ್ಟ್ರು ಬೈದ್ರೋ ಇಲ್ವೋ ಗೊತ್ತಾಗ್ಲಿಲ್ಲ. ಕೆಲವು ಪುಸ್ತಕಗಳಲ್ಲಿ ಬೈದ್ರು ಅಂತ ಹೇಳ್ತಾರೆ, ಇನ್ನು ಕೆಲವು ಪುಸ್ತಕಗಳಲ್ಲಿ ಏನು ಹೇಳಲಿಲ್ಲ ಅಂತನೂ ಹೇಳ್ತಾರೆ. ಆದ್ರೆ ಕೆಲವು ಮೇಷ್ಟ್ರುಗಳಂತೂ ಬಾಬಾ ಸಾಹೇಬ್ರಿಗೆ ಹೇಳಿದ್ರು, ನಿನಗೆ ಯಾಕೋ ಓದೆಲ್ಲ, ಮನೇಲಿ ಇದ್ಬಿಡು. ಏನ್ ಧಾರ್ಷ್ಟ್ಯ ರೀ, ಎಲ್ಲಿಂದ ಬಂತು ಇದು? ಅದರ ಮೂಲವನ್ನು ಹುಡುಕಬೇಕಲ್ಲ. ಬಾಬಾ ಸಾಹೇಬರಿಗೆ ಮೂಲವನ್ನು ಹುಡುಕ್ಬೇಕು. ನನಗೆ ನಿಮಗೆ ಮೂಲ ಹುಡುಕಬೇಕು ಅಂತ ಅನ್ಸೋದಿಲ್ಲ, ಯಾಕಂದ್ರೆ ಆರಾಮಾಗಿದ್ವಿ. ನಮ್ಗೆ ಯಾವ ಬ್ಲ್ಯಾಕ್ ಬೋರ್ಡ್ ಹತ್ರ ಬೇಕಿದ್ರು ಹೋಗ್ಬೋದು, ನಮ್ಗೆ ಯಾವ ವೈಟ್ ಬೋರ್ಡ್ ಹತ್ರ ಬೇಕಿದ್ರು ಹೋಗ್ಬೋದು. ಯಾರಿಗೆ ಅದನ್ನು ತಡಿತಾರಲ್ಲ ಅಲ್ಲೊಂದು ಪ್ರಶ್ನೆ ಹುಟ್ಟುತ್ತೆ, ಇದು ಎಲ್ಲಿಂದ ಬರುತ್ತೆ ಅಂತ. ಸೊ ಹಾಗೆ ಬಾಬಾ ಸಾಹೇಬ್ರಿಗೆ ಆಯ್ತು. ಕಾಲೇಜಿಗೆ ಬಾಬಾ ಸಾಹೇಬ್ರು ಹೋದಾಗ ಕಾಲೇಜ್ ಹೋಟೆಲ್ನಲ್ಲಿ ಎಲ್ರಿಗೂ ಟೀ ಮತ್ತು ತಿಂಡಿ ಕೊಡ್ತಿದ್ರು. ದುಡ್ಡು ಕೊಟ್ಟರು ಬಾಬಾ ಸಾಹೇಬ್ರಿಗೆ ಕೊಡ್ತಿರಲಿಲ್ಲ, ಅಸ್ಪೃಶ್ಯರು ಅನ್ನೋ ಕಾರಣಕ್ಕೋಸ್ಕರ. ನಾನು ಉದ್ದಕ್ಕೂ ಅನೇಕ ಈ ತರದ ಘಟನೆಗಳನ್ನು ಉಲ್ಲೇಖ ಮಾಡ್ತಾ ಹೋಗ್ತೇನೆ, ನಿಮಗೆ ಅರ್ಥ ಆಗುತ್ತೆ ಯಾವ ತರದ ಆಕ್ರೋಶ ಜನರೇಟ್ ಆಗ್ಬಹುದು ಅಂತ. ಒಂದೇ ಘಟನೆ ಹೇಳಬೇಕು ಅಂತಂದ್ರೆ, ಮುಂದೆ ಬಾಬಾ ಸಾಹೇಬರು ವಿದೇಶದಲ್ಲೆಲ್ಲ ಶಿಕ್ಷಣ ಪಡ್ಕೊಂಡು ಬಂದು ಭಾರತದಲ್ಲಿ ಅಪಾರವಾದ ಗೌರವವನ್ನು ಸಂಪಾದಿಸಿ ಇಡೀ ದೇಶ ಅವರನ್ನ ಒಂದು ಹೀರೋ ತರ ನೋಡ್ತಿರ್ಬೇಕಾದ್ರೆ, ಈ ದೇಶದ ಕೋಟ್ಯಂತರ ಜನ ತುಳಿತಕ್ಕೊಳಗಾದವರಿಗೆ ಈತ ಈತ ಒಬ್ಬ ನಾಯಕ ಅಂತ ಇಡೀ ದೇಶಕ್ಕೆ ಗೊತ್ತಾಗಿರುವಾಗ ಸರ್ಕಾರ ಅವರನ್ನು ಕಮಿಟಿಲಿ ಹಾಕ್ತು. ಏನ್ ಕಮಿಟಿ ಅಂತಂದ್ರೆ, ಇಂಥದ್ದೊಂದು ಊರಿನಲ್ಲಿ ಶಾಲೆಯಲ್ಲಿ ಹೆಡ್ ಮಾಸ್ಟ್ರು ಯಾರು ದಲಿತರಿದ್ದಾರೋ ಅವರಿಗೆ ಡಿಸ್ಕ್ರಿಮಿನೇಟ್ ಮಾಡ್ತಾರೆ ಅಂತ ನಮ್ಗೆ ರಿಪೋರ್ಟ್ ಬಂದಿದೆ, ನೀವು ನೋಡ್ಕೊಂಡು ಬರ್ಬೋದಾ ಅಂತ. ಆ ಹೆಡ್ ಮಾಸ್ಟರ್ ಪುಣ್ಯಾತ್ಮ ಉಳಿದ ಎಲ್ಲ ಮೆಂಬರ್ಗಳನ್ನ ಒಳಗ್ ಬಿಟ್ಟ, ಬಾಬಾ ಸಾಹೇಬನ್ನು ಬಿಡ್ಲಿಲ್ಲ ಅಸ್ಪೃಶ್ಯರು ಅಂತ. ಕಮಿಟಿ ಮೆಂಬರು, ಚಿಕ್ಕ ಹುಡುಗನ ಬಗ್ಗೆ ಮಾತಾಡ್ತಿಲ್ಲ ನಾನು, ಸರ್ಕಾರದಿಂದ ನೇಮಕಗೊಂಡಂತ ಒಂದು ಕಮಿಟಿಯ ಮೆಂಬರ್ಗೆ ಹೆಡ್ ಮಾಸ್ಟರ್ ಒಳಗ್ ಬಿಡ್ಲಿಲ್ಲ, ಇನ್ನೇನ್ ರಿಪೋರ್ಟ್ ಕೊಡೋದು ಬಾಕಿ ಉಳಿತು? ಕಮಿಟಿಯ ಮೆಂಬರ್ಗೆ ಡಿಸ್ಕ್ರಿಮಿನೇಟ್ ಮಾಡಬಲ್ಲಂತವನು ಇನ್ ವಿದ್ಯಾರ್ಥಿಗಳ ಕಥೆ ಏನು ಅವ್ರ ಬಳಿಗೆ ಅಂತ. ಅದಕ್ಕೆ ಬಾಬಾ ಸಾಹೇಬರು ಒಂದ್ ಕಡೆ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ, ಮೇಷ್ಟ್ರು ಬ್ರಾಹ್ಮಣ ಆಗಿದ್ರೆ ದಲಿತ ವಿದ್ಯಾರ್ಥಿಗಳಿಗೆ ಅಧ್ಯಯನ ಬಹಳ ಕಷ್ಟ ಅಂತಾರೆ. ಈ ಈ ಸಾಲನ್ನ ಇವತ್ತು ಕುತ್ಕೊಂಡು ನೋಡಿದ್ರೆ ಬಾಬಾ ಸಾಹೇಬರ ಮನಸ್ಸಲ್ಲಿ ಎಷ್ಟು ಆಕ್ರೋಶ ಇತ್ತು ಅಂತ ನಮ್ಗನ್ಸುತ್ತೆ. ಆದ್ರೆ ಈ ಡಿಸ್ಕ್ರಿಮಿನೇಷನ್ ಅನುಭವಿಸಿದ ಒಬ್ಬ ಮನುಷ್ಯ ಇದನ್ನಲ್ಲದೆ ಮತ್ತೇನ್ ಹೇಳ್ಬೇಕು ಹೇಳಿ? ನಾವು ಯೋಚನೆ ಮಾಡ್ಬೇಕಾಗಿರುವಂಥ ಸಂಗತಿ. ನಾವು ಅವರ ಹೇಳಿದಲ್ಲ, ಬರೀ ಅನೆಕ್ಡೋಟ್ಸ್ ನೋಡಿ ಏನೋ ಡಿಸಿಷನ್ ತಗೊಳಕ್ ಆಗೋದಿಲ್ಲ. ನಾವು ಕಂಪ್ಲೀಟ್ ಆಗಿ ನೋಡಿದಾಗ ಗೊತ್ತಾಗುತ್ತೆ ಅವ್ರ ಮನಸ್ಸಿನಲ್ಲಿ ಹುಟ್ಟಿದಂಥ ಆಕ್ರೋಶ, ಅದಕ್ಕೆ ಪರಿಹಾರ ಹುಡುಕಬೇಕು ಅಂತ ಅವ್ರು ಏನೇನು ಪ್ರಯತ್ನ ಮಾಡಿದ್ರು ಅನ್ನೋದಕ್ಕೆ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಸಂತೋಷ ಆಗುತ್ತೆ. ಹಾಗಂತ ಎಲ್ಲರೂ ವಿರೋಧ ಮಾಡಿದ್ರ ಇಲ್ಲ. ಕೆಲವರು ಮೇಲ್ವರ್ಗದ ಮೇಷ್ಟ್ರುಗಳು ಎಷ್ಟು ಪ್ರೀತಿಯಿಂದ ಬಾಬಾ ಸಾಹೇಬರು ನೋಡ್ಕೊಂಡಿದ್ದಾರೆ ಅಂದ್ರೆ ಅವರೇ ಹೇಳ್ಕೊಳ್ತಾರೆ, ಪೆಣ್ಸೆ ಮೇಷ್ಟ್ರು ಅಂತ. ಒಂದ್ಸಲ ಈ ಹುಡುಗ ನಡ್ಕೊಂಡು ಬರ್ಬೇಕಾದ್ರೆ ಮಳೆ ಬಂದ್ಬಿಡ್ತು, ಚಾಲೆಂಜ್ ಮಾಡಿದ್ರು ಎಲ್ರು, ಮಳೆ ಬಂದ್ರು ನಡ್ಕೊಂಡು ಹೋಗ್ತೀನಿ ಅಂತ, ಸ್ಕೂಲಿಗೆ ಹೋಗ್ತೀನಿ ಅಂತ ಅವ್ನು ತೊಯ್ದು ತೊಪ್ಪೆ ಆಗಿ ಬಂದ. ಮೇಷ್ಟ್ರು ಅವ್ನು ನೋಡಿದ್ರು, ತನ್ನ ಮಗನನ್ನ ಕರೆದ್ರು, ಮನೆಗೆ ಕರ್ಕೊಂಡು ಹೋಗು, ಅವನನ್ನ ಟವೆಲ್ ಸ್ನಾನ ಮಾಡಿಸಿ ಟವೆಲ್ ಎಲ್ಲ ಕೊಟ್ಟು ಅವನನ್ನ ಕ್ಲೀನ್ ಮಾಡ್ಕೊಂಡು ಬಾ ಅಂತೇಳಿ ಕಳಿಸಿದ್ರು. ಅವ್ರ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ. ಅಂದ್ರೆ ಒಂದು ಬದಲಾವಣೆ ಇದೆ ಅಲ್ಲಿ, ಬದಲಾವಣೆಗೆ ಒಂದು ರೂಮ್ ಇತ್ತು ಅಲ್ಲಿ.
ಬಾಬಾ ಸಾಹೇಬರ ಹೆಸರು ಅಂಬಾವಾಡೇಕರ್ ಅಂತ, ಅವ್ರ ಊರ ಊರ ಹೆಸರು ಅಂಬಾವಾಡೆ ಅಂತ. ಆದ್ರೆ ಆ ಹೆಸರು ಚೆನ್ನಾಗಿಲ್ಲ ಅಂತ ambedkar ಅಂತ ಬದಲಾಯಿಸಲಾಯ್ತು. ಬದಲಾಯಿಸಿದ್ ಯಾರು ಗೊತ್ತಾ? ಒಬ್ಬ ಬ್ರಾಹ್ಮಣ ambedkar ಅನ್ನೋ ಮೇಷ್ಟ್ರೆ. ಆ ambedkar ಅನ್ನೋ ಮೇಷ್ಟ್ರು ಅವರು ಸ್ಕೂಲಿಗೆ ಇರ್ರೆಗ್ಯುಲರ್, ಅವರು ಸರಿಯಾಗಿ ಬರ್ತಿರ್ಲಿಲ್ಲ. ಆದ್ರೆ ಈ ಹುಡುಗನ ಮೇಲೆ ಅಪಾರವಾದ ಪ್ರೀತಿ ಅವ್ರಿಗೆ. ಎಷ್ಟು ಪ್ರೀತಿ ಅಂತಂದ್ರೆ ಅವ್ರ ಊಟಕ್ಕೆ ಏನ್ ಡಬ್ಬಿ ತಗೊಂಡ್ ಬರ್ತಿದ್ರಲ್ಲ, ಅದ್ರಲ್ಲಿ ಅರ್ಧ ಭಾಗ ಇವನಿಗೆ ಕೊಟ್ಬಿಟ್ಟು ಹೋಗ್ಬಿಡೋರು. ಅವ್ರು ಬರಿಬೇಕಾದ್ರೆ ಹೆಸರು ಬರೇ ಅಂಬಾವಾಡೇಕರ್ ಚೆನ್ನಾಗಿಲ್ಲ ಕಣೋ, ambedkar ಅಂತ ಇಟ್ಕೋ ಅಂತ ಹೇಳಿ ಬದಲಾಯಿಸಿದ್ದವರು. ಎಲ್ಲಿವರೆಗೂ ಅಂದ್ರೆ ಬಾಬಾ ಸಾಹೇಬರು ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ, ಕಾಂಗ್ರೆಸ್ಸಿನ ವಿರೋಧದ ನಡುವೆಯೂ ಲಂಡನ್ನಿನ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ ಈ ಮೇಷ್ಟ್ರು ಒಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಈ ಮೇಷ್ಟ್ರು ಬಹಳ ಪ್ರೀತಿಯಿಂದ ಅವತ್ತಿನ ಬಾಬಾ ಸಾಹೇಬ ನೀನು, ಅವತ್ತಿನ ambedkar ನೀನು ಅಂತ ಹೇಳ್ಕೊಳ್ಳಿಕ್ಕೆ ನಂಗೆ ಬಹಳ ಹೆಮ್ಮೆ ಅನ್ಸುತ್ತೆ ಕಣೋ, ನಂಗೆ ಬಹಳ ಖುಷಿ ಅನ್ಸುತ್ತೆ, ಒಂದು ವಿಸ್ತಾರವಾದ ಪತ್ರ ಬರೀತಾರೆ. ಆ ಪತ್ರದಲ್ಲಿ ಅವರು ಬಾಬಾ ಸಾಹೇಬರು ಬಹಳ ಪ್ರೀತಿಯಿಂದ ಅನೇಕ ವರ್ಷಗಳ ಕಾಲ ಆ ಪತ್ರ ಇಟ್ಕೊಳ್ತಾರೆ. ಧನಂಜಯ್ ಕೀರ್ ಇದನ್ನು ಉಲ್ಲೇಖ ಮಾಡಿ ಏನ್ ಹೇಳ್ತಾರೆ ಅಂತಂದ್ರೆ, one good word can warm three winters ಅಂತಾರೆ. ಏನ್ ಚೆನ್ನಾಗಿದೆ ಮಾತು ನೋಡಿ. ಒಂದು ಒಳ್ಳೆಯ ಮಾತು, ಒಂದು ಒಂದು ಪ್ರೀತಿಯ ಮಾತು, ಒಂದು ಪ್ರೇಮದ ನುಡಿ ಮೂರು ಚಳಿಗಾಲಕ್ಕೆ ಬೆಚ್ಚಗಿಡುತ್ತೆ ಅಂತ. ಬಾಬಾ ಸಾಹೇಬ್ರಿಗೆ ಹಂಗಾಗಿತ್ತು. ಬಾಬಾ ಸಾಹೇಬ್ರು ಅವ್ರ ಬಗ್ಗೆ ಬಹಳ ಗೌರವದಿಂದ ಬರೀತಾರೆ. ಇನ್ನು ಕೇಳುಸ್ಕರ್ ಮೇಷ್ಟ್ರು, ಕೃಷ್ಣಾಜಿ ಅರ್ಜುನ್ ಕೇಳುಸ್ಕರ್ ಅಂತ, ಅವರು ಬಾಬಾ ಸಾಹೇಬರ್ ಈ ಈ ಹುಡುಗ ಬಾಬಾ ಸಾಹೇಬ್ ಆಮೇಲೆ ಆಗಿದ್ದವರು. ನಾನು ಮಧ್ಯೆ ಮಧ್ಯೆ ಬಾಬಾ ಸಾಹೇಬ್ ಬಂದ್ರೆ ಅದು ಗೌರವದಿಂದ ಬಾಬಾ ಸಾಹೇಬ್ ಅಂತ ಕರಿತೀನಿ ಅಂತ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಆಗಿನ್ನೂ ಬಾಬಾ ಸಾಹೇಬರ್ ಆಗಿರ್ಲಿಲ್ಲ ಅವರು. ಬ ಆ ಹುಡುಗನಿಗೆ ಅವ್ರು ಎಷ್ಟು ಪ್ರೀತಿಯಿಂದ ನೋಡೋರು ಅಂದ್ರೆ, ಈ ಹುಡುಗ ಇದರಲ್ಲಿ ಪಾರ್ಕಲ್ಲಿ ಕೂತ್ಕೊಂಡು ಓದ್ತಾ ಕೂತಿರ್ತಿದ್ದ. ಅವ್ರಿಗೆ ಬಹಳ ಖುಷಿ ಆಯ್ತು, ತುಂಬಾ ಓದ್ತಾನಲ್ಲ, ಓದೋ ಹುಚ್ಚಿದೆಯಲ್ಲ ಈ ಹುಡುಗನಿಗೆ ಅಂತ ಮೊದಲ ಬಾರಿಗೆ ಒಂದು ಹೊಸ ಬುದ್ಧನ ಪುಸ್ತಕ ತಂದು ಕೊಟ್ಟಿದ್ದವರೇ. ಈ ಹುಡುಗನಿಗೆ ಮುಂದೆ ಅಧ್ಯಯನಕ್ಕೆ ಅವಕಾಶ ಆಗಲಿಲ್ಲ ಅಂತ ಗೊತ್ತಾದಾಗ ಸಯ್ಯಾಜಿರಾವ್ ಗಾಯಕ್ವಾಡ್ ಹತ್ರ ಮಾತಾಡಿ ಸ್ಕಾಲರ್ಶಿಪ್ ಕೊಡಿಸಿದ್ದು ಅದೇ ಕೇಳುಸ್ಕರ್ ಮೇಷ್ಟ್ರು. ಮುಂದೆ ತಾನು ವಿದೇಶಕ್ಕೆ ಹೋಗಿ ವಾಪಸ್ ಬಂದಾಗ ಅವರು ಸಯ್ಯಾಜಿರಾವ್ ಗಾಯಕ್ವಾಡ್ ಹತ್ರ ಕೆಲಸ ಮಾಡಬೇಕಿತ್ತು, ಅಲ್ಲಿ ಏನೂ ವ್ಯವಸ್ಥೆ ಆಗದೆ ಹೋದಾಗ ತನ್ನ ಮಿತ್ರನೊಬ್ಬನಿಗೆ ಹೇಳಿ ನಿನ್ನ ಮನೆಯಲ್ಲಿ ಇಟ್ಕೋ, ಒಬ್ಬ ಪ್ರತಿಭಾವಂತ ಹುಡುಗ ಅಂತ ಹೇಳಿದ್ದವರೇ ಕೇಳುಸ್ಕರ್ ಮೇಷ್ಟ್ರು. ಅವ್ರಿಗೆ ಕೇಳುಸ್ಕರ್ ಬಗ್ಗೆನೂ ಅಪಾರವಾದ ಗೌರವ ಇತ್ತು. ಇನ್ನು ಬರೋಡಾದ ಮಹಾರಾಜರು, ಸಯ್ಯಾಜಿರಾವ್ ಗಾಯಕ್ವಾಡ್ ಇವರೆಲ್ಲರೂ ಎಷ್ಟು ಬಾಬಾ ಸಾಹೇಬರ ಜೊತೆಗೆ ನಿಂತ್ಕೊಂಡ್ರು ಅಂತಂದ್ರೆ, ಈ ವಿರೋಧದ ನಡುವೆಯೂ ಕೆಲವು ಬೆಳ್ಳಿ ರೇಖೆಗಳು ಬಾಬಾ ಸಾಹೇಬರ ಪಾಲಿಗಿದ್ವು. ಬಾಬಾ ಸಾಹೇಬರು ಮುಂಬೈನ, ನಾನು ಎಲ್ಲೆಲ್ಲಿ ಓದಿದ್ರು ಅಂತ ಒಂದು ಸಣ್ಣ ಹಿಂಟ್ ಕೊಡ್ತೀನಿ. ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ನಮ್ಗಳನ್ನ ನಾವು ಬಾಬಾ ಸಾಹೇಬ್ರ ಜೊತೆ ಕಂಪೇರ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ ಅಧ್ಯಯನದ ದೃಷ್ಟಿಯಿಂದ. ಬಹಳ ಜನ ಸುಮ್ಮನೆ ಸಲೀಸಾಗಿ ಏನಾದರೂ ಮಾತನಾಡ್ಬಿಡ್ತಾರೆ. ಹಾಗೆ ಮಾತನಾಡೋಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡಬೇಕು ಅಂತ. ಬಾಬಾ ಸಾಹೇಬರು ಬಹಳ ಅಧ್ಯಯನಶೀಲರು. ಎಷ್ಟು ಅಧ್ಯಯನಶೀಲರು ಅಂತಂದ್ರೆ, ಅವ್ರ ಮನೆಯಲ್ಲಿ ಕನಿಷ್ಠ ಪಕ್ಷ ಎರಡು ಲಕ್ಷ ಪುಸ್ತಕಗಳಿದ್ವು ಅಂತ ಹೇಳ್ತಾರೆ. ಅವ್ರ ಬಗ್ಗೆ ಬರೆಯೋರು ಹೇಳ್ತಾರೆ, ಬಾಬಾ ಸಾಹೇಬರು ಕೊನೆ ದಿನ, ಅದು ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ ಹೇಗೆ ಮಾಡಿದ್ರು ಅಂತ. ಕೊನೆ ದಿನ ಅವರ ಓದ್ತಾ ಕೂತಿದ್ದ ಜಾಗದಲ್ಲಿ ಒಂದು ಏಳೆಂಟು ಪುಸ್ತಕ ಇತ್ತಂತೆ. ಅವ್ರನ್ನ ಊಟಕ್ಕೆ ಕರೀಲಿಕ್ಕೆ ಬಂದವನು ಹೇಳ್ದ, ಬಾಬಾ ಸಾಹೇಬ್ರೆ ಸಮಯ ಆಗಿದೆ, ಬನ್ನಿ ಊಟ ಮಾಡಿ ಅಂತ. ಬಾಬಾ ಸಾಹೇಬ್ರಲ್ಲಿ ಸ್ವಲ್ಪ ಓದೋದಿದೆ, ನೀನು ಮನೆಗೆ ಹೋಗು ಅಂತ. ಅವ್ನು ಹೇಳ್ದ, ಇಲ್ಲ ಇಲ್ಲ, ನಿಮ್ಗೆ ಊಟ ಬಡಿಸಿಯೇ ಹೋಗೋದು, ನೀವು ಕಳೆದ ಎರಡು ಮೂರು ದಿನದಿಂದ ಸರಿಯಾಗಿ ಊಟ ಮಾಡಿಲ್ಲ, ನಾನು ಬಡಿಸಿಯೇ ಹೋಗ್ಬೇಕು ಅಂತ. ಹಂಗೆ ಅನ್ಕೊಂಡು ಆತ ಕಾಯ್ತಾ ಕೂತಿದ್ದ. ಬಾಬಾ ಸಾಹೇಬರು ಎದ್ದು ಹೋಗ್ಬೇಕಾದಾಗ ಅವರ ರ್ಯಾಕ್ನಲ್ಲಿ ಇನ್ನೊಂದಷ್ಟು ಪುಸ್ತಕ ನೋಡಿದ್ರಂತೆ, ಅದನ್ನೆಲ್ಲ ಹೊತ್ಕೊಂಡು ಬಂದು ಮತ್ತೆ ಟೇಬಲ್ ಮೇಲೆ ಇಟ್ಕೊಂಡ್ರಂತೆ.
ಮತ್ತು ಅವುಗಳ ಜೊತೆನೇ ಹೋದರಂತೆ. ಓದ್ತಾ ಓದ್ತಾ ಊಟ ಮಾಡ್ತಾ ಇದ್ದವರು ಕೊನೆಗೆ ವಾಪಸ್ ಹಂಗೆ ಬಂದರು. ಅವ್ರು ತೀರ್ಕೊಂಡಾಗ ಹೇಳ್ತಾರವರು, ಅವರ ಒಂದು ಪುಸ್ತಕ ಎದೆ ಮೇಲೆ ಹಾಗೆ ಇತ್ತು ಅಂತ. ಬಾಬಾ ಸಾಹೇಬರ ಅಧ್ಯಯನಶೀಲತೆ ಹಂಗಿತ್ತು ಅಂತ. ಹಿಂಗಾಗಿ ಯಾವ್ದಾದ್ರು ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಆಳಕ್ಕೆ ಹೊಕ್ಕು ಅದನ್ನ ವಿಶ್ಲೇಷಿಸಬಲ್ಲ ಸಾಮರ್ಥ್ಯ ಅವರಿಗಿತ್ತು. ಅದಕ್ಕೆ ಅವ್ರು ತುಂಬಾ ಪ್ರಭಾವಿಯಾಗಿ ಬೆಳೆದ್ರು. ಮಿತ್ರರಿಗೆ ಗೊತ್ತಿರಲಿ, ನಾನು ನಾಳೆ ನಿಮ್ ಜೊತೆ ಹಂಚ್ಕೊಳ್ತೀನಿ ಆ ಥರದ ಅನೇಕ ಸಂಗತಿಗಳನ್ನ. ಸಂವಿಧಾನದ ರಚನೆ ಮಾಡಬೇಕಾದಾಗ ಬಾಬಾ ಸಾಹೇಬರಿಗೆ ಹೆಂಗಿತ್ತು ಅಂತಂದ್ರೆ, ಬಾಬಾ ಸಾಹೇಬರು ಉತ್ತರ ಕೊಟ್ಟ ಮೇಲೆ ಸಂವಿಧಾನ ಸಭೆಯಲ್ಲಿರುವಂತಹ ಆ ಇನ್ನೂರು ಇನ್ನೂರೈವತ್ತಕ್ಕೂ ಹೆಚ್ಚು ಸದಸ್ಯರು ಆಯ್ತಲ್ಲ, ಬಾಬಾ ಸಾಹೇಬರು ಹೇಳಿ ಆಯ್ತಲ್ಲ, ಇನ್ನು ನಾವು ಹೇಳೋದೇನಿದೆ ಅಂತ ಹೇಳೋರು. ಅನೇಕರು ಅದನ್ನು ವ್ಯಂಗ್ಯವಾಗಿಯೂ ಹೇಳೋರು ಮತ್ತು ಕೆಲವರು ಅದನ್ನು ಗೌರವ ಸೂಚಕವಾಗಿಯೂ ಹೇಳ್ತಿದ್ರು. ಅವ್ರು ಮಾತನಾಡಿದ್ಮೇಲೆ ಮುಗೀತು ಅಂತ. ಬಾಬಾ ಸಾಹೇಬರು ಅಷ್ಟು ಕಟ್ಥ್ರೋಟಾಗಿ ತಮ್ಮ ವಿಚಾರವನ್ನು ಮುಂದಿಡ್ತಿದ್ರು, ಹೇಳಬೇಕಾದ್ದನ್ನು ಸಮರ್ಥವಾಗಿ ಹೇಳ್ತಾ ಇದ್ರು. ಅದು ಮತ್ತು ಮುಲಾಜು ನೋಡುವಂಥ ರೂಢಿ ಇರಲಿಲ್ಲ ಬಾಬಾ ಸಾಹೇಬರಿಗೆ. ಈ ತಿದ್ದುಪಡಿಯನ್ನ ತಗೊಂಡ್ ಬರಬೇಕು ಅಂತ ಹೇಳಿದವರು ಅದು ಜವಾಹರ್ಲಾಲ್ ನೆಹರು ಆಗಿರ್ಲಿ, ಸಭಾಧ್ಯಕ್ಷರೇ ಆಗಿರ್ಲಿ, ಏನ್ ಹೇಳಬೇಕು ಅದನ್ನು ಸಮರ್ಥವಾಗಿ ಹೇಳಬಲ್ಲಂತ ಸಾಮರ್ಥ್ಯ ಇದ್ದಿದ್ದು ಬಾಬಾ ಸಾಹೇಬರಿಗೆ. ನಮ್ಗೆ ಅನೇಕ ಸಂಗತಿಗಳು ಗೊತ್ತಿಲ್ಲ ಅಂತ ಹಿಂಗಾಗಿದೆ. ಬಾಬಾ ಸಾಹೇಬರು ಮರಾಠ ಹೈಸ್ಕೂಲ್ನಲ್ಲಿ ಓದ್ದವರು. ಲೋವರ್ ಪರೇಲ್ ಅನ್ನುವಂಥ ಒಂದು ಚಿಕ್ಕ ಜಾಗದಲ್ಲಿ ಅಲ್ಲಿ ಉಳ್ಕೊಳ್ತಾ ಇದ್ರು. ಅವ್ರ ತಂದೆ ಹೇಗಿದ್ರು ಅಂತಂದ್ರೆ, ತಾವು ಸಾಲ ಮಾಡಿ ಆದ್ರೂ ತನ್ನ ಮಗನಿಗೆ ಹೊಸ ಹೊಸ ಪುಸ್ತಕ ತರಿಸಿ, ಅಂದ್ರೆ ಈ ಈ ತನ್ನ ರೆಗ್ಯುಲರ್ ಪುಸ್ತಕ ಬಿಟ್ಟು ಬೇರೆ ಪುಸ್ತಕ ಓದುವಂತ ಹವ್ಯಾಸವನ್ನ ತಣಿಸುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ರು. ಬಾಬಾ ಸಾಹೇಬರು ಎಲ್ಫಿನ್ಸ್ಟನ್ ಹೈಸ್ಕೂಲ್ಗೆ, ಅವತ್ತಿನ ದಿನದ ಪ್ರತಿಷ್ಠಿತ ಹೈಸ್ಕೂಲು, ಆ ಹೈಸ್ಕೂಲ್ಗೆ ಜಾಯಿನ್ ಆದಾಗ ಅವ್ರ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಮನೆ ತುಂಬಾ ಚಿಕ್ಕದ್ದು, ಅಪ್ಪ ಮತ್ತು ಮಗ ಯಾರಾದ್ರೂ ಒಬ್ಬರು ಮಲ್ಕೊಳ್ಬೋದಿತ್ತು. ಅದಕ್ಕೆ ಅಪ್ಪ ಏನ್ ಮಾಡ್ತಿದ್ರಂತೆ, ಸಂಜೆ ಸ್ವಲ್ಪ ಬೇಗ ಮಗನ್ ಮಲಗಿಸ್ಬಿಡೋರಂತೆ. ರಾತ್ರಿ ಎಲ್ಲ ತಾವು ಎದ್ದಿರೋರು, ಬೆಳಗ್ಗೆ ಎರಡು ಗಂಟೆಗೆ ಮಗನ್ ಎಬ್ಬಿಸಿ, ನೀ ಸ್ವಲ್ಪ ಓದ್ಕೋ ಈಗ ನಾನು ಮಲ್ಕೋತೀನಿ ಅಂತ ಅವ್ರು ಮಲ್ಕೊಳ್ಳೋರು. ಬೆಳಗ್ಗೆ ಒಂದು ಏಳೆಂಟು ಗಂಟೆವರೆಗೂ ಹುಡುಗ ಓದ್ಕೊಂಡು ಎಂಟು ಗಂಟೆಗೆ ಒಂದು ಅರ್ಧ ಗಂಟೆ ವಾಪಸ್ ಮಲಗ್ತಿದ್ದಂತೆ. ಬೆಳಗ್ಗೆ ಎರಡು ಗಂಟೆಗೆ ಎದ್ದಿರೋದಲ್ಲ, ಒಂದು ಅರ್ಧ ಗಂಟೆ ಮಲಗಿ ಮತ್ತು ಶಾಲೆಗೆ ಹೋಗಿ ಬರ್ತಿದ್ದವರು ಅಂತ. ಆ ಪರಿಯ ಕಷ್ಟದ ದಿನಗಳನ್ನ ಕಂಡವರು ಅವರು. ಅವ್ರಿಗೆ ಹೈಸ್ಕೂಲ್ನಲ್ಲಿ ಸಂಸ್ಕೃತ ಓದಬೇಕು ಅಂತ ಬಹಳ ಆಸೆ ಇತ್ತು. ಆದ್ರೆ ಕಲಿಸೋರು ಡಿನೈ ಮಾಡಿದ್ರೆ, ನಿನಗೆ ಸಂಸ್ಕೃತನ, ನೀನ್ಯಾಕೆ ಸಂಸ್ಕೃತ ಓದ್ತೀಯಾ ಅಂತ. ಸಂಸ್ಕೃತ ಕಲೀಲಿಕ್ಕೆ ಬಿಡ್ಲಿಲ್ಲ. ಅವ್ರ ಪರಿಣಾಮ ಕಾಲೇಜಿನ ಹೊತ್ತಿನಲ್ಲಿ ಅವರು ಪರ್ಷಿಯನ್ ಭಾಷೆಯನ್ನು ತೆಗೆದುಕೊಂಡ್ರು. ಅವರು ಹೈಸ್ಕೂಲ್ ಎಜುಕೇಶನ್ ಮುಗಿಸುವಾಗ ಏಳ್ನೂರ ಐವತ್ತಕ್ಕೆ ಇನ್ನೂರ ಎಂಬತ್ತೆರಡು ಮಾರ್ಕ್ಸ್ ಬಂದಿತ್ತು. ಮಾರ್ಕ್ಸ್ನ ದೃಷ್ಟಿಯಿಂದ ಭಾರಿ ದೊಡ್ಡ ಮಾರ್ಕ್ಸ್ ಏನಲ್ಲ, ಆದರೆ ಆದರೆ ಅಸ್ಪೃಶ್ಯ ವರ್ಗದಲ್ಲಿ ಅವತ್ತಿನ ದಿನಗಳಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂಕಗಳನ್ನು ಗಳಿಸಿ ಪಾಸಾದ ಅಪರೂಪದ ಹುಡುಗ, ಏಕೈಕನೋ ಏನೋ ಗೊತ್ತಿಲ್ಲ ನಂಗೆ, ಅಪರೂಪದ ಹುಡುಗ. ಏಕೈಕ ಅಂತ ಯಾಕೆ ಅನ್ಸುತ್ತೆ ಅಂತಂದ್ರೆ, ಆ ಅವನ ಅಕ್ಕಪಕ್ಕದವರೆಲ್ಲ ಸೆಲೆಬ್ರೇಟ್ ಮಾಡಿದ್ರಂತ ಅದನ್ನು, ಈ ಹುಡುಗ ಪಾಸಾಗ್ಬಿಟ್ಟ ಅಂತ. ಸೆಲೆಬ್ರೇಷನ್ ಬಹಳ ಜೋರಾಗಿತ್ತು. ಆದ್ರೆ ಸೆಲೆಬ್ರೇಷನ್ ಜೊತೆಗೆ ಬಾಬಾ ಸಾಹೇಬರಿಗೆ ಇನ್ನೊಂದೇನು ಕಟ್ಕೊಳ್ತು ಅಂದ್ರೆ, ಅವ್ರ ತಂದೆ ಮದುವೆ ಮಾಡಿಸ್ಬಿಟ್ರು.
ಬಾಬಾ ಸಾಹೇಬರಿಗಾಗ ಹದಿನೇಳು ವರ್ಷ, ಅವರ ಪತ್ನಿಯಾಗಿ ಬಂದಂತ ರಮಾಬಾಯಿಗೆ ಒಂಬತ್ತು ವರ್ಷ. ಮದುವೆ ಎಲ್ಲಿ ನಡೀತು ಗೊತ್ತಾ? ಅಲ್ಲೊಂದು ಅವರ ಮನೆ ಹತ್ತಿರದಲ್ಲೇ ಒಂದು ಫಿಶ್ ಮಾರ್ಕೆಟು. ಆ ಫಿಶ್ ಮಾರ್ಕೆಟಲ್ಲಿ ಬೆಳಗಿಂದ ಸಾಯಂಕಾಲ ಫಿಶ್ ಮಾರ್ತಾರೆ, ಮೀನನ್ನು ಮಾರಾಟ ಮಾಡ್ತಾರೆ. ಫಿಶ್ ಮಾರಾಟ ಮಾಡಿ ಹೋಗಿದ ತಕ್ಷಣ ಇವ್ರ ಮದುವೆ, ರಾತ್ರಿ ಎಲ್ಲ ಮದುವೆ. ಮದುವೆ ಮುಗಿಸ್ಬೇಕು ಬೆಳಗಿನ ಜಾವ, ಯಾಕಂದ್ರೆ ಮತ್ತೆ ಫಿಶ್ ಮಾರೋರು ಬರ್ತಾರೆ ಬೆಳಗ್ಗೆ ಅಂತ. ಹೀಗೆ ಮದುವೆ ಆದವರು ಅವ್ರು. ಬಾಬಾ ಸಾಹೇಬ್ರ ಬಗ್ಗೆ ಬರೆದ ಧನಂಜಯ ಕೀರ್ ಬಹಳ ಚೆನ್ನಾಗಿ ಹೇಳ್ತಾರೆ. ಧನಂಜಯ ಕೀರ್ ಒಂದು ಅಥೆಂಟಿಕ್ ಸೋರ್ಸ್ ಬಾಬಾ ಸಾಹೇಬ್ರ ಕುರಿತಂತೆ. ಅವ್ರು ಹೇಳ್ತಾರೆ, ಈ ಫಿಶ್ ಮಾರಾಟ ಮಾಡುವಾಗ ನೀರು ಹರಿದು ಹೋಗ್ಲಿಕ್ಕೆ ಅಲ್ಲೊಂದು ಚರಂಡಿ ತರ ಇರ್ತಿತ್ತಲ್ಲ, ಅದ್ರ ಮೇಲೆ ಒಂದು ಚಪಡಿ ಕಲ್ಲಿತ್ತಂತೆ, ಅದೇ ಅವರಿಗೆ ಮದುವೆಯ ಮಂಟಪದ ಜಾಗ. ಅಲ್ಲೇ ಬಾಬಾ ಸಾಹೇಬರ ಮದುವೆ ಮಾಡಲಾಯ್ತು. ಅಲ್ಲಿಂದ ಬಾಬಾ ಸಾಹೇಬರು ಮುಂದೆ ಎಲ್ಫಿನ್ಸ್ಟನ್ ಕಾಲೇಜಿಗೆ ಹೋದ್ರು. ಕಾಲೇಜಿಗೆ ಹೋದಂತ ಬಾಬಾ ಸಾಹೇಬರು ಅಲ್ಲಿನ ಬರೋಡಾ ಮಹಾರಾಜರ ಸಹಕಾರವನ್ನ ಆಗ್ಲೇ ತೆಗೆದುಕೊಂಡು, ಸಯ್ಯಾಜಿರಾವ್ ಗಾಯಕ್ವಾಡರದು ಹೈಯರ್ ಸ್ಟಡೀಸ್ಗೆ ಅಂತ ಅವರು ಅದ ಅವರ ಸಹಕಾರ ಪಡ್ಕೊಂಡ್ರು. ಬಿ ಎದಲ್ಲಿ ಬಾಬಾ ಸಾಹೇಬರು ಟಾಪರ್ ಆದ್ರು. ಆ ವೇಳೆಗೆ ಅವರಿಗೆ ಅಧ್ಯಯನದ ಮೇಲೆ ತುಂಬಾ ಆಸಕ್ತಿ ಹುಟ್ಟಿತು. ಬಿ ಎಯಲ್ಲಿ ಬಾಬಾ ಸಾಹೇಬರು ಟಾಪರ್ ಆದ್ರು. ಆ ಆನಂತರ ಆ ವೇಳೆಯಲ್ಲಿ ಭಾರತ ಹೇಗಿತ್ತು ಅಂತಂದ್ರೆ, ಸ್ವಾತಂತ್ರ್ಯದ ಚಳವಳಿ ನಿಧಾನವಾಗಿ ಕಾವು ಪಡ್ಕೊಳ್ತಾ ಇತ್ತು. ತಿಲಕರು ಒಂದ್ ಕಡೆ ಹೋರಾಟ ಮಾಡ್ತಾ ಇದ್ರು, ರಾನಡೆ ರಾನಡೆ ತರದವ್ರು ಒಂದ್ ಕಡೆ, ರಾನಡೆಯವರು ಬಾಬಾ ಸಾಹೇಬರು ಒಂಬತ್ತು ವರ್ಷ ಇದ್ದಾಗ ತೀರ್ಕೊಂಡಿದ್ರು. ಬಟ್ ಅವ್ರ ಪ್ರಭಾವದಿಂದಾಗಿ ಅನೇಕರು ಹೋರಾಟ ತೀವ್ರವಾಗಿ ನಡೀತಾ ಇತ್ತು. ಆದರೆ ಬಾಬಾ ಸಾಹೇಬರು ಮಾತ್ರ ಅದ್ಯಾವುದ್ರ ಕಡೆಯೂ ತಲೆ ಹಾಕದೆ ತಮ್ಮ ಬಿ ಎ ಡಿಗ್ರಿಯನ್ನು ತುಂಬಾ ಪ್ರೀತಿಯಿಂದ ಪಡ್ಕೊಂಡ್ರು. ಈ ಹೊತ್ತಿಗೆ ಸಯ್ಯಾಜಿರಾವ್ ಗಾಯಕ್ವಾಡರು ಒಂದು ಆಫರ್ ಮುಂದಿಟ್ರು. ನಾನು ಅಮೆರಿಕಾದ ಕೊಲಂಬಿಯಾ ಯೂನಿವರ್ಸಿಟಿಗೆ ಓದ್ಲಿಕ್ಕೆ ಅಂತ ನಾಲ್ಕು ಹುಡುಗರನ್ನ ಕಳಿಸ್ತಾ ಇದ್ದೀನಿ, ಸ್ಕಾಲರ್ಶಿಪ್ ಕೊಟ್ಟು ಬಾಬಾ ಸಾಹೇಬರನ್ನ ಕಳಿಸ್ಬೋದಾ ಅಂತ. ಎಂಥ ಆಫರ್ ಇದು! ಸಾವರ್ಕರ್ ವಿದೇಶಕ್ಕೆ ಹೋಗಕ್ಕೂ ಬಾಬಾ ಸಾಹೇಬರು ವಿದೇಶಕ್ಕೆ ಹೋಗಕ್ಕೂ ಒಂದು ಮಹತ್ವದ ಡಿಫರೆನ್ಸ್ ಇದೆ. ಸಾವರ್ಕರ್ ಅಧ್ಯಯನಶೀಲರಾಗೋದಕ್ಕೂ ಬಾಬಾ ಸಾಹೇಬರು ಅಧ್ಯಯನಶೀಲರಾಗಿರೋದಕ್ಕೂ ಒಂದು ಡಿಫರೆನ್ಸ್ ಇದೆ. ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಬಹಳ ಜನರಿಗೆ ಇದು ಅರ್ಥನೇ ಆಗೋದಿಲ್ಲ. ಲೆವೆಲ್ ಪ್ಲೇಯಿಂಗ್ ಗ್ರೌಂಡೇ ಅಲ್ಲ. ಸಾವರ್ಕರ್ ಮನೆಯಲ್ಲಿ ಪೀಳಿಗೆಯಿಂದ ಪೀಳಿಗೆಗೆ ಅಧ್ಯಯನಶೀಲರೇ. ಇವ್ರ ಮನೆಯಲ್ಲಿ ಪೀಳಿಗೆಯಿಂದ ಪೀಳಿಗೆಗೆ ಯಾರೂ ಅಧ್ಯಯನಶೀಲರಲ್ಲ. ತಂದೆ ರಾಮಾಯಣ ಮಹಾಭಾರತ ಓದಿದ್ದಿರ್ಬೋದು, ಆದರೆ ಅಧ್ಯಯನಶೀಲರಾಗಿ ಹೈಸ್ಕೂಲ್ನಲ್ಲಿ ಕಾಲೇಜ್ನಲ್ಲಿ ಒಳ್ಳೆ ಅಂಕಗಳನ್ನು ಪಡ್ಕೊಂಡು ಮುಂದೆ ಹೋಗುವಂತ ದೃಷ್ಟಿಕೋನವನ್ನು ಯಾರೂ ತೋರಿಸಿರ್ಲಿಲ್ಲ. ಅವ್ರ ಮನೆಯಲ್ಲಿ ಆ ಥರದೊಂದು ಗ್ರೌಂಡೇ ಇರಲಿಲ್ಲ. ಅಂಥದ್ರಲ್ಲಿ ಈಗ ಬಾಬಾ ಸಾಹೇಬರು ವಿದೇಶಕ್ಕೆ ಹೋಗುವಂತ ಅವಕಾಶವನ್ನು ಪಡ್ಕೊಂಡ್ರು ಕೊಲಂಬಿಯಾ ಯೂನಿವರ್ಸಿಟಿಗೆ. ಕಂಡೀಷನ್ ಒಂದೇ ಒಂದು ಏನಾಗಿತ್ತು ಅಂತಂದ್ರೆ, ಅಲ್ಲಿ ಅಧ್ಯಯನ ಮಾಡ್ಕೊಂಡು ಬರ್ಲಿಕ್ಕೆ ಅಷ್ಟು ಖರ್ಚು ನಾನು ನೋಡ್ಕೋತೀನಿ, ಬರೋಡಾದ ಮಹಾರಾಜರು ಹೇಳೋದು, ಅಲ್ಲಿಂದ ವಾಪಸ್ ಬಂದ್ಮೇಲೆ ಹತ್ತು ವರ್ಷ ನೀನು ನನ್ನ ಜೊತೆ ಕೆಲಸ ಮಾಡಬೇಕು ಅಂತ, ನನ್ನ ಆಸ್ಥಾನದಲ್ಲಿ ಕೆಲಸ ಮಾಡಬೇಕು ಅಂತ.